ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಶ್ವದೆಲ್ಲೆಡೆ ಶುರುವಾಗಿರೋ ಅಮೆರಿಕ ಸುಂಕಾಸುರನ ಸುಂಕದ ಏಕಸ್ವಾಮ್ಯತೆಯ ಯುದ್ಧ ಭಾರತದ ದಿಕ್ಕನ್ನ ಬದಲಾಯಿಸಿರುವ ದಿಕ್ಸೂಚಿಯಂತೆ ಕಾಣ್ತಿದೆ. ವಿಶ್ವದ ನಾನಾ ರಾಷ್ಟ್ರಗಳ ಕೇಂದ್ರೀಕರಣಕ್ಕೆ ಭಾರತ ಮುಂದಾಗಿದೆ. ಇಷ್ಟು ದಿನ ಭಾರತದ ಆಪ್ತ ಸ್ನೇಹಿತನಂತಿದ್ದ ಅಮೆರಿಕ ದಿಢೀರ್ ಹಿತಶತ್ರುವಿನ ರೀತಿ ಭಾರತವನ್ನ ಜಾಗತಿಕವಾಗಿ ಟಾರ್ಗೆಟ್ ಮಾಡುವ ರೀತಿ ವರ್ತನೆ ಮಾಡ್ತಿದೆ. ಜಗತ್ತಿನ ಬಹುತೇಕ ರಾಷ್ಟ್ರಗಳಿಗೆ ತನ್ನ ಟ್ಯಾರಿಫ್ ಮೂಲಕ ಒಂದು ರೀತಿಯ ಒತ್ತಡವನ್ನೇರಿದ ಅಮೆರಿಕಾಗೆ ಅಲ್ಲಿನ ಫೆಡರಲ್ ಕೋರ್ಟ್ ಟ್ಯಾರಿಫ್ ಅನ್ನೋದು ಅಸಂವಿಧಾನಿಕ ಅಂತ ತೀರ್ಮಾನವನ್ನ ಕೊಟ್ಟಿದೆ. ಅದಲ್ಲದೆ ರಾಷ್ಟ್ರದ ವಿಷಯಕ್ಕೆ ಬಂದರೆ ಎಲ್ಲ ರಾಷ್ಟ್ರಗಳಿಗೆ ಸುಂಕವನ್ನೇರೋಕೆ ಅಲ್ಲಿನ ಅಧ್ಯಕ್ಷ ಟ್ರಂಪ್ಗೆ ಯಾವುದೇ ಅಧಿಕಾರವಿಲ್ಲ ಅಂತಲೂ ಸಹ ಪುನರುಚ್ಚರಿಸಿದೆ. ಈ ಎಲ್ಲ ರೀತಿಯ ಜಾಗತಿಕ ಮಟ್ಟದ ಬೆಳವಣಿಗೆ ಬೆನ್ನಲ್ಲೇ ಭಾರತ ಜಗತ್ತಿನ ನಾಯಕ ರಾಷ್ಟ್ರವಲ್ಲದೆ ವಿಶ್ವದ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲು ಬಹುದೊಡ್ಡ ಹೆಜ್ಜೆಯನ್ನು ಸಹ ಇಟ್ಟಿದೆ. ಈ ಒಂದು ದಿಟ್ಟ ಹೆಜ್ಜೆ ಭಾರತದ ಆರ್ಥಿಕತೆಯನ್ನ ವೃದ್ಧಿಸುತ್ತಾ ಅದರ ಸ್ನೇಹ ಮಾಡಿದ್ರೆ ಜಗತ್ತನ್ನಾಳುವ ನಾಯಕ ಪಟ್ಟ ಭಾರತಕ್ಕೆ ಸಿಗುತ್ತಾ, ವಿಶ್ವದೆಲ್ಲೆಡೆ ಭಾರತ ನೆಲದ ಕಂಪು ಪಸರಿಸುತ್ತಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಬಹಳಷ್ಟು ವರ್ಷಗಳಿಂದ ವಾಣಿಜ್ಯ ವಲಯದಲ್ಲಿ ಜಗತ್ತನ್ನ ತನ್ನತ್ತ ಸೆಳೆದಿದ್ದ ಅಮೆರಿಕಾಗೆ ದೊಡ್ಡ ಶಾಕ್ ನೀಡುವ ಮೂಲಕ ಹಳೆಯ ಶತ್ರುವನ್ನ ತನ್ನ ಮಿತ್ರನಾಗಿ ಮಾಡಿಕೊಳ್ಳಿಕ್ಕೆ ಹೊರಟಿದೆ. ಟ್ಯಾರಿಫ್ ಅನ್ನೋದು ಭಾರತ ಅಷ್ಟೇ ಅಲ್ಲ, ನಮ್ಮಷ್ಟೇ ಜನಸಂಖ್ಯೆ ಉಳ್ಳ ಚೀನಾವನ್ನು ಸಹ ಕಾಡ್ಲಿಕ್ಕೆ ಶುರು ಮಾಡಿತ್ತು. ಅವರಿಗೆ 200%ರಷ್ಟು ಟ್ಯಾರಿಫ್ ಹಾಕೋಕೆ ರೆಡಿಯಾಗಿತ್ತು. ಅಯ್ಯೋ, ಅಮೆರಿಕ ನಾನಾ ರಾಷ್ಟ್ರಗಳಿಗೆ ಟ್ಯಾರಿಫ್ ಹಾಕಿದ್ರೆ ಭಾರತದ ಆರ್ಥಿಕ ಶಕ್ತಿಯಾಗಿ ಹೇಗ್ ನಿಲ್ಲುತ್ತೆ ಅಂತೀರಾ? ಹಾಗಿದ್ರೆ ಮೊದಲ ಬಾರಿ ಚಾನೆಲ್ಗೆ ಭೇಟಿ ನೀಡಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೊನೆ ತನಕ ವಿಡಿಯೋ ನೋಡಿ. ಗೆಳೆಯರೇ, ಜಾಗತಿಕ ಮಟ್ಟದಲ್ಲಿ ಈ ರೀತಿಯ ಏಕಸ್ವಾಮ್ಯತೆಯ ಬೆಳವಣಿಗೆ ಕಂಡುಬಂದ ಬೆನ್ನಲ್ಲೇ ಭಾರತ ಚೀನಾ ದ್ವೇಷವನ್ನ ಬಿಟ್ಟು ಸ್ನೇಹವನ್ನ ಬೆಸೆಯಲು ಮುಂದಾಗಿವೆ. ಇದರ ಜೊತೆ ಯಾವಾಗಲೂ ಸದಾ ಭಾರತದ ಬೆನ್ನಿಗೆ ನಿಲ್ಲುವ ರಷ್ಯಾ ಕೂಡ ನಮ್ಮನ್ನ ಒಂದುಗೂಡಿಸಿ ಸ್ನೇಹ ಸಂಬಂಧ ಬೆಸೆಯಲು ಮುಂದಾಗಿದೆ. ಸ್ನೇಹಿತರೆ, ಜಗತ್ತಿನಲ್ಲಿ ಎಲ್ಲಾ ರೀತಿಯ ಶಕ್ತಿಗಳನ್ನ ಹೊಂದಿರೋ ಭಾರತ ತನ್ನ ಬುದ್ಧಿ ಸಾಮರ್ಥ್ಯದಿಂದ ಇಷ್ಟು ವರ್ಷ ಅಮೆರಿಕ ಏನ್ ಮಾಡ್ತೋ ಅದೇ ಕೆಲಸವನ್ನ ಭಾರತ ಮಾಡಲಿಕ್ಕೆ ಹೊರಟಿದೆ. ಜಾಗತಿಕ ವಾಣಿಜ್ಯ ವ್ಯಾಪಾರಕ್ಕಾಗಿ ಭಾರತ, ರಷ್ಯಾ, ಚೀನಾ ರಾಷ್ಟ್ರಗಳು ಒಂದಾಗಲಿದ್ದು, ಇದು ಟ್ರಂಪ್ನ ನಿದ್ದೆಗೆಡಿಸಿದೆ. ಇದು ತ್ರಿವೇಣಿ ಸಂಗಮದಂತೆ ಜಗತ್ತಿನ ಮೂರು ಬಲಿಷ್ಠ ರಾಷ್ಟ್ರಗಳ ನಾಯಕರು ಒಂದೇ ಕಡೆ ಸೇರಿರೋದು ಇಡೀ ಜಗತ್ತಿನ ಗಮನವನ್ನ ತನ್ನತ್ತ ಕೇಂದ್ರೀಕರಿಸಿವೆ. ವಿಶ್ವದ ಅತಿದೊಡ್ಡ ರಾಷ್ಟ್ರದ ನಾಯಕ ವ್ಲಾಡಿಮಿರ್ ಪುಟಿನ್, ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ನಾಯಕ ನರೇಂದ್ರ ಮೋದಿ, ಹಾಗೆ ವಿಶ್ವದ ಎರಡನೇ ಅತಿದೊಡ್ಡ ಆರ್ಥಿಕ ಶಕ್ತಿ ಚೀನಾ ನಾಯಕ ಜಿನ್ಪಿಂಗ್, ಈ ಮೂರು ಶಕ್ತಿಗಳು ಒಂದೇ ಕಡೆ ಸೇರಿರೋದು ಟ್ರಂಪ್ನ ಹೃದಯ ಸ್ತಂಭನಕ್ಕೆ ಕಾರಣವಾದ್ರೂ ಸಹ ಅಚ್ಚರಿಯಿಲ್ಲ. ಚೀನಾದಲ್ಲಿ ಭೇಟಿಯಾಗಿರೋ ಈ ಮೂರು ದೈತ್ಯ ಶಕ್ತಿಗಳು ಟ್ರಂಪ್ನ ಎದೆನಡುಗಿಸಿವೆ. ಭಾರತದ ಆರ್ಥಿಕತೆ ಕುಗ್ಗಿಸಲು ಟ್ರಂಪ್ 50% ತೆರಿಗೆ ಹಾಕೇ ಬಿಟ್ರು. ಆದರೆ ಇದು ಭಾರತಕ್ಕೆ ನಷ್ಟವಾಗುವ ಬದಲು ಲಾಭವನ್ನೇ ಮಾಡಿದೆ. ನಿನ್ನೆ ಮೊನ್ನೆ ತನಕ ಶತ್ರುಗಳ ರೀತಿ ಕಿತ್ತಾಡುತ್ತಿದ್ದ ಭಾರತ ಚೀನಾ ಈಗ ಆಪ್ತ ಸ್ನೇಹಿತರ ರೀತಿ ಒಂದಾಗಿ ಬಿಟ್ಟಿವೆ. ಇದರ ಜೊತೆ ಭಾರತದ ರಕ್ಷಕನಾಗಿ ಸದಾ ನಿಲ್ಲುವ ರಷ್ಯಾ ಕೂಡ ಈ ಎರಡೂ ರಾಷ್ಟ್ರಗಳ ಜೊತೆ ಕೈ ಜೋಡಿಸುವ ಮೂಲಕ ಇವಾಗ ತೆರಿಗೆ ಹಾಕಿ ನೋಡೋಣ ಅಂತ ಜಾಗತಿಕ ಮಟ್ಟದಲ್ಲಿ ಹೊಸ ಸಂದೇಶವನ್ನ ರವಾನಿಸಿದ್ದಾರೆ. ಅದಲ್ಲದೆ ಭಯೋತ್ಪಾದನೆಯ ವಿರುದ್ಧದ ಹೋರಾಟದ ಜೊತೆ ನಾವಿದ್ದೇವೆ ಎಂಬ ಟ್ವೀಟ್ ಮಾಡುವ ಮೂಲಕ ಪಾಕಿಸ್ತಾನದಲ್ಲೂ ಭಯ ಹುಟ್ಟಿಸಿದೆ. ಈ ಮೂರು ದೈತ್ಯಗಳ ಒಗ್ಗೂಡಿಕೆ ಜಗತ್ತನ್ನೇ ಕೇಂದ್ರೀಕರಿಸುವುದರ ಜೊತೆಗೆ ಪಾಪಿ ಪಾಕಿಸ್ತಾನ ಹಾಗೂ ಅಮೆರಿಕದವರನ್ನ ನಿದ್ದೆಗೆಡಿಸಿದೆ. ಗೆಳೆಯರೇ, ಭಾರತ ಸಾಕಷ್ಟು ವರ್ಷಗಳಿಂದ ರಷ್ಯಾದಿಂದ ತೈಲ ಖರೀದಿ ಮಾಡ್ತಿದೆ. ಇದನ್ನ ನಿಲ್ಲಿಸುವಂತೆ ಅಮೆರಿಕ ಭಾರತಕ್ಕೆ ಟ್ಯಾರಿಫ್ ಬೆದರಿಕೆ ಹಾಕಿತ್ತು. ಇದನ್ನ ಭಾರತ ಕೇರ್ ಮಾಡೋಕೆ ಹೋಗ್ಲಿಲ್ಲ, ತೈಲ ವ್ಯಾಪಾರವನ್ನ ಮುಂದುವರಿಸಿತು. ಭಾರತ ತನ್ನ ಮಾತು ಕೇಳಲಿಲ್ಲ ಅಂತ 25% ಟ್ಯಾರಿಫ್ ಹಾಕ್ತು. ಆದರೆ ಇದನ್ನ ತಿರುಗಿಯೂ ಸಹ ಭಾರತ ನೋಡ್ಲಿಕ್ಕೆ ಹೋಗ್ಲಿಲ್ಲ. ಇದರ ಬೆನ್ನಲ್ಲೇ ಕೋಪಗೊಂಡ ಅಮೆರಿಕ ಭಾರತದ ಮೇಲೆ 50% ಟ್ಯಾರಿಫ್ ಹಾಕೋಕೆ ಮುಂದಾಯಿತು. ಆದರೆ ಭಾರತದ ಮೇಲೆ ಅಮೆರಿಕ ಎಷ್ಟೇ ತೆರಿಗೆ ಹಾಕಿದ್ರೂ ನಮ್ಮ ಮತ್ತು ರಷ್ಯಾ ವ್ಯಾಪಾರವನ್ನ ಯಾವ ಕಾರಣಕ್ಕೂ ನಿಲ್ಲಿಸೋಕೆ ಆಗೋದಿಲ್ಲ ಎಂಬಂತೆ ಮೋದಿ ಪುಟಿನ್ ರವರು ಒಂದೇ ಜೆಟ್ ಪ್ರಯಾಣ ಮಾಡುವ ಮೂಲಕ ದಿಟ್ಟ ಸಂದೇಶವನ್ನೇ ರವಾನಿಸಿದ್ರು. ಸದ್ಯ ಇವರ ಜೊತೆ ಚೀನಾ ಕೂಡ ಒಂದಾಗಿದೆ. ಇದೇ ರೀತಿ ಅಮೆರಿಕ ಚೀನಾಗೂ ಟ್ಯಾರಿಫ್ ಬೆದರಿಕೆ ನೀಡಿತ್ತು. ಅವರ ಯಾವುದೇ ಗೊಡ್ಡು ಬೆದರಿಕೆಗೆ ಕಿವಿಗೊಡದೆ ಮೂರು ದೈತ್ಯಗಳು ಪರಸ್ಪರ ವ್ಯಾಪಾರ ಒಪ್ಪಂದಗಳಿಗೆ ಮುಂದಾಗಿವೆ. ಈ ಮೂಲಕ ಅಮೆರಿಕದ ದುರಂಕಾರವನ್ನಿಳಿಸಲು ಹೊರಟಿವೆ. ಚೀನಾದ ಕಾರ್ಖಾನೆಗಳ ಶಕ್ತಿ ಇಡೀ ಜಗತ್ತಿಗೆ ಗೊತ್ತಿದೆ. ರಷ್ಯಾದ ರಕ್ಷಣಾ ಬಲ ಜಗತ್ತಿನೆಲ್ಲೆಡೆ ತಿಳಿದಿದೆ. ಇದರ ಜೊತೆಗೆ ಭಾರತದ ಬುದ್ಧಿಶಕ್ತಿ ವಿಶ್ವ ನಾಯಕತ್ವದ ಕಡೆ ಹೆಜ್ಜೆ ಇಟ್ಟಿದೆ. ಇದು ಪಾಕಿಸ್ತಾನ ಅಮೆರಿಕಾಗಳಿಗೆ ತೀವ್ರ ಮುಖಭಂಗವಾಗಿದೆ. ಯಾಕಂದ್ರೆ ಒಂದು ಕಡೆ ಮೂರು ದೈತ್ಯಗಳು ಒಂದಾಗಿ ಮಾತುಕತೆ ನಡೆಸಿದ್ವು. ಈ ಸಭೆಯಲ್ಲಂತೂ ಪಾಪ ಪಾಕಿಸ್ತಾನವೇ ಮೇಲೆ ಬಿದ್ದು ಮಾತನಾಡಿದ್ರೂ ಅವರನ್ನ ಇಗ್ನೋರ್ ಮಾಡೋ ರೀತಿ ಸಭೆಯ ಎಲ್ಲಾ ರಾಷ್ಟ್ರಗಳು ವರ್ತಿಸಿವೆ. ಇದರ ಜೊತೆ ಸಭೆಯಲ್ಲಿ ಮೋದಿ ಪೆಹಲ್ಗಾಮ್ ದಾಳಿಯನ್ನ ಇದು ಭಾರತದ ಆತ್ಮದ ಮೇಲಿನ ದಾಳಿಯಲ್ಲದೆ ಇದು ಮಾನವೀಯತೆ ಉಳ್ಳ ಎಲ್ಲ ರಾಷ್ಟ್ರಗಳ ಮೇಲಿನ ದಾಳಿ ಎಂಬಂತೆ ಕಠೋರವಾಗಿ ಪಾಕಿಸ್ತಾನದ ಎದುರೇ ಕಪಾಳ ಮೋಕ್ಷ ಮಾಡಿದ್ರು. ಈ ರೀತಿಯ ದಾಳಿಗೆ ಬೆಂಬಲ ನೀಡುವವರಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂಬಂತೆ ಗಟ್ಟಿ ಧ್ವನಿಯಲ್ಲೇ ಮಾತನಾಡಿದ್ದ ಮೋದಿ, ಇದರ ಜೊತೆ ಪಾಕಿಸ್ತಾನ ಪಾಪಿ ತರ ನಿಂತಿದ್ರೆ ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಕೂಡ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತದ ಪರ ನಾವಿದ್ದೇವೆ ಅಂತ ಬೆಂಬಲವನ್ನೂ ಸಹ ವ್ಯಕ್ತಪಡಿಸಿದೆ. ಅಲ್ಲಿಗೆ ಪಾಕಿಸ್ತಾನದ ಕತೆ ಕಸದ ಬುಟ್ಟಿ ಸೇರಿದೆ. ಯಾವಾಗ ಪಾಕಿಸ್ತಾನ ಅಮೆರಿಕದ ಜೊತೆ ಹತ್ತಿರವಾಯಿತೋ ಆವಾಗಿಂದ ಚೀನಾ ಪಾಕಿಸ್ತಾನವನ್ನ ಕಡೆಗಣಿಸಿ ಭಾರತದ ಸಂಬಂಧ ಬೆಸೆಯಲು ಮುಂದಾಗಿದೆ. ಭಾರತ ಚೀನಾ ಅದೆಷ್ಟೇ ಸಂಘರ್ಷಗಳಿದ್ದರೂ ಸಹ ಅದನ್ನೆಲ್ಲ ಮರೆತು ಭಾರತ ಚೀನಾ ಒಂದಾಗಲು ಮುಂದಾಗಿವೆ. ಸಭೆಯಲ್ಲಿ ಮಾತನಾಡಿದ ಜಿನ್ಪಿಂಗ್ ಸಂಬಂಧಗಳಲ್ಲಿ ಪರಸ್ಪರ ನಂಬಿಕೆ, ಗೌರವ, ಸೂಕ್ಷ್ಮತೆಗಳೆಂಬ ಮಾತುಗಳ ಮೂಲಕ ಭಾರತ ಚೀನಾ ಪರಸ್ಪರ ಸ್ನೇಹಿತರೇ ವಿನಃ ವೈರಿಗಳಲ್ಲ ಎಂಬ ಸಂದೇಶವನ್ನ ಜಗತ್ತಿಗೆ ರವಾನಿಸಿದ್ದಾರೆ. ಈ ರೀತಿಯಾಗಿ ವಿಶ್ವದ ಮೂರು ದೈತ್ಯಗಳು ಪರಸ್ಪರ ಒಂದಾಗೋಕೆ ಹೊರಟಿವೆ. ಈ ರೀತಿಯಾಗಿ ಸುಂಕಾಸುರನಿಗೆ ಮೂರು ದೈತ್ಯ ರಾಷ್ಟ್ರಗಳು ಸ್ಪಷ್ಟ ಸಂದೇಶವನ್ನೇ ನೀಡಿವೆ. ಈ ರೀತಿ ಮೂರು ಬಲಿಷ್ಠಗಳು ಒಂದಾದ್ರೆ ಜಗತ್ತನ್ನಾಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗೆ ಭಾರತವಿಲ್ಲಿ ವಿಶ್ವನಾಯಕ ಪಟ್ಟ ಸೇರುತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದಾಗಿತ್ತು ಸ್ನೇಹಿತರೆ ಶಾಂಘೈ ರಾಷ್ಟ್ರಗಳ ಸಭೆಯಲ್ಲಿ ವಿಶ್ವನಾಯಕವಾದ ಭಾರತದ ವಿಚಾರಗಳು. ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.